ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕೊರೋನಾ ಸೋಂಕಿತರ ಚಿಕಿತ್ಸೆಗೆ ಅಗತ್ಯವಾಗಿರುವ ಆಮ್ಲಜನಕ ಪೂರೈಕೆ ಪ್ರಮಾಣ ಮತ್ತು ಕೋವಿಡ್ ಲಸಿಕೆ ಪೂರೈಕೆಯೂ ಇಲ್ಲದಂತಾಗಿದ್ದು, ಇದರಿಂದಾಗಿ ಜಿಲ್ಲಾ ಆಡಳಿತಕ್ಕೆ ಕೋವಿಡ್ ಸ್ಥಿತಿಯನ್ನ ನಿರ್ವಹಿಸುವುದೇ ಕಷ್ಟಕರ ಎನ್ನುವ ಸ್ಥಿತಿ ನಿರ್ಮಾಣವಾಗಿದೆ. ಕುಮಟಾ ಬೆಟ್ಕುಳಿಯ ಆಕ್ಸಿಜನ್ ಮರುಭರಣಾ ಘಟಕದಲ್ಲಿ ಆರು ಸಾವಿರದ ಆರುನೂರ ಐವತ್ತೆರಡು ಕ್ಯೂಬಿಕ್ ಮೀಟ್ ಆಕ್ಸಿಜನ್ ಇತ್ತು. ಗುರುವಾರ ಇದು ಮೂರು ಸಾವಿರದ ಆರುನೂರ ಇಪ್ಪತ್ನಾಲ್ಕು ಕ್ಯೂಬಿಕ್ ಮೀಟ್ಗೆ ಇಳಿಕೆಯಾಗಿದೆ. ಒಂದೇ ದಿನ ಮೂರು ಸಾವಿರದ ಇಪ್ಪತ್ತೆಂಟು ಕ್ಯೂಬಿಕ್ ಮೀಟ್ ಆಕ್ಸಿಜನ್ ಸಿಲಿಂಡರ್ ಬೇರೆ ಬೇರೆ ಆಸ್ಪತ್ರೆಗಳಿಗೆ ಭರಣ ಮಾಡಿ ಕಳುಹಿಸಲಾಗಿದೆ. ಬಳ್ಳಾರಿಯಿಂದ ಲಿಕ್ವಿಡ್ ಆಕ್ಸಿಜನ್ ಪೂರೈಕೆಯಾಗಬೇಕಿತ್ತಾದರೂ ಅದು ಆಗದೇ ಇರುವ ಕಾರಣ ಸಂಗ್ರಹವೆಲ್ಲ ಖಾಲಿಯಾಗ್ತಿದೆ. ಇದೇ ಸ್ಥಿತಿ ಮುಂದುವರೆದ್ರೆ ಅಂದ್ರೆ ಒಂದೆರಡು ದಿನಗಳಲ್ಲಿ ಲಿಕ್ವಿಡ್ ಆಕ್ಸಿಜನ್ ಪೂರೈಕೆಯಾಗದೇ ಇದ್ದಲ್ಲಿ ಸಮಸ್ಯೆ ಎದುರಾಗಲಿದೆ ಎಂದೇ ಹೇಳಲಾಗ್ತಿದೆ. ಜಿಲ್ಲೆಯಲ್ಲಿ ಐಸಿಯು ಹಾಸಿಗೆಗಳು ಭರ್ತಿಯಾಗ್ತಿವೆ. ಬುಧವಾರದ ಮಾಹಿತಿ ಪ್ರಕಾರ ಒಟ್ಟು ಅರವತ್ತೊಂದು ಐಸಿಯು ಹಾಸಿಗೆಗಳಿದ್ದು, ಇದುವರೆಗೆ ಹದಿನಾಲ್ಕು ಹಾಸಿಗೆ ಮಾತ್ರ ಭರ್ತಿಯಾಗಿದ್ದು, ನಲವತ್ತೇಳು ಹಾಸಿಗೆ ಇನ್ನೂ ಲಭ್ಯವಿದೆ. ಸರ್ಕಾರಿ ಆಸ್ಪತ್ರೆಗಳಲ್ಲಿರುವ ಐವತ್ತೈದು ಹಾಸಿಗೆಗಳಲ್ಲಿ ಹನ್ನೆರಡು ಹಾಸಿಗೆ ಭರ್ತಿಯಾಗಿದೆ, ಇನ್ನು ನಲವತ್ತೊಂದು ಹಾಸಿಗೆ ಇದೆ. ಆದರೆ ಖಾಸಗಿ ಆಸ್ಪತ್ರೆಯ ಆರು ಹಾಸಿಗೆಗಳಲ್ಲಿ ನಾಲ್ಕು ಭರ್ತಿಯಾಗಿದ್ದು, ನಾಲ್ಕು ಬಾಕಿ ಇದೆ. ಜಿಲ್ಲೆಯಲ್ಲಿ ಒಟ್ಟು ಐದುನೂರ ಮೂವತ್ತಾರು ಆಕ್ಸಿಜನ್ ಬೆಡ್ಗಳಿದ್ದು, ಅವುಗಳಲ್ಲಿ ಎರಡ್ನೂರ ಮೂವತ್ತೆಂಟು ಭರ್ತಿಯಾಗಿ ಎರಡ್ನೂರ ತೊಂಬತ್ತೆಂಟು ಲಭ್ಯವಿದೆ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ನಾಲ್ಕುನೂರ ಎಪ್ಪತ್ನಾಲ್ಕು ಹಾಸಿಗೆ ಇದ್ದು ಎರಡ್ನೂರ ಮೂರು ಭರ್ತಿಯಾಗಿದೆ, ಎರಡ್ನೂರ ಎಪ್ಪತ್ತೊಂದು ಖಾಲಿ ಇದೆ. ಖಾಸಗಿ ಆಸ್ಪತ್ರೆಗಳಲ್ಲಿ ಅರವತ್ತೆರಡರಲ್ಲಿ ಮೂವತ್ತೈದು ಭರ್ತಿಯಾಗಿ ಇಪ್ಪತ್ತೇಳು ಖಾಲಿ ಇದೆ. ಜಿಲ್ಲೆಯಲ್ಲಿ ಒಟ್ಟು ಒಂಬೈನೂರ ಎಂಬತ್ಮೂರು ಹಾಸಿಗೆಗಳನ್ನ ಕೊರೋನಾ ಸೋಂಕಿತರಿಗಾಗಿ ವ್ಯವಸ್ಥೆ ಮಾಡಲಾಗಿತ್ತು. ಇವುಗಳಲ್ಲಿ ನಾಲ್ಕುನೂರ ಇಪ್ಪತ್ತೆಂಟು ಭರ್ತಿಯಾಗಿ ಒಟ್ಟಾರೆಯಾಗಿ ಐದುನೂರ ಐವತ್ತೈದು ಸಾಮಾನ್ಯ ಹಾಸಿಗೆ ಖಾಲಿ ಇದೆ.
ಕೋವಿಡ್ಗೆ ಅಂತ ಅಳವಡಿಸಿರುವ ಬೆಡ್ಗಳಲ್ಲಿ oxygenated, non oxygenated beds, general beds ಅನ್ನುವಂಥದ್ದು ಬೇರೆ, ಆಕ್ಸಿಜನೇಟೆಡ್ ಬೆಡ್ಸ್ ಅನ್ನುವಂಥದ್ದು ಬೇರೆ. ಆಕ್ಸಿಜನೇಟೆಡಲ್ಲಿ I C you care ಇರುವಂಥ ಬೆಡ್ಸ್ ಅಂತ ಸೆಪ್ರೇಟ್. ಸೊ ನಮ್ಮಲ್ಲಿ ಈಗ ಆಕ್ಸಿಜನೇಟೆಡ್ ಬೆಡ್ಸ್ಗೆ, ಪರ್ಟಿಕ್ಯುಲರ್ಲಿ ಆಕ್ಸಿಜನೇಟೆಡ್ ಬೆಡ್ಸಲ್ಲಿ I C you ಕೇರಲ್ಲಿರುವ ಬೆಡ್ಸ್ಗೆ ಕೊರತೆ ಇದೆ. ಯಾಕಂತ ಹೇಳಿದರೆ ಈ I C you care ಮಾಡೋದಕ್ಕೆ ಬೇಕಾಗಿರುವಂಥ ಫಿಸಿಷಿಯನ್ಸು ತಾಲೂಕು ಹಾಸ್ಪಿಟಲ್ಸಲ್ಲಿ ಇಲ್ಲ.
ಜಿಲ್ಲೆಯ ಸರ್ಕಾರಿ ಆಸ್ಪತ್ರೆಗಳ ಪೈಕಿ ಕಾರವಾರದ ಕ್ರಿಮ್ಸ್ನಲ್ಲಿ ನಾಲ್ಕು ಮತ್ತು ಸಿದ್ದಾಪುರದ ತಾಲೂಕಾ ಆಸ್ಪತ್ರೆಗಳಲ್ಲಿ ಐದು ಸೇರಿ ಒಟ್ಟು ಒಂಬತ್ತು ಐಸಿಯು ಬೆಡ್ಗಳು ಮಾತ್ರ ಲಭ್ಯವಿದೆ. ಆದರೆ ಗುರುವಾರ ಲಭ್ಯವಿರುವ ಹಾಸಿಗೆಗಳ ಸಂಖ್ಯೆ ಐದುನೂರ ನಲವತ್ತೇಳು ಆಗಿದ್ದು, ಒಟ್ಟು ಹಾಸಿಗೆಗಳ ಪೈಕಿ ಸಾಮಾನ್ಯ ಎರಡ್ನೂರ ಇಪ್ಪತ್ತೊಂದು, ಎಚ್ಡಿಯು ಎರಡ್ನೂರ ಐವತ್ತೈದು, ಐಸಿಯು ಎಪ್ಪತ್ತೊಂದು ಆಗಿದೆ ಎಂದು ಜಿಲ್ಲಾ ಆರೋಗ್ಯ ಇಲಾಖೆ ಹೇಳಿದೆ. ಜಿಲ್ಲೆಯಲ್ಲಿ ಆಮ್ಲಜನಕ ಕೊರತೆ ಇರೋದನ್ನ ಮನಗಂಡು ಕಾರವಾರದಲ್ಲಿ ಮಾಜಿ ಶಾಸಕ ಸತೀಶ್ ಸೈಲ್ ಮತ್ತು ಸಮಾನ ಮನಸ್ಕರು ಸೇರಿ ಕ್ರಿಮ್ಸ್ ಆಸ್ಪತ್ರೆಯಲ್ಲಿ ಅಂದಾಜು ಮೂವತ್ತೆಂಟು ಲಕ್ಷ ವೆಚ್ಚದ ನೈಸರ್ಗಿಕ ಆಮ್ಲಜನಕ ಪೂರೈಕೆ ಘಟಕ ಸ್ಥಾಪಿಸುವುದಾಗಿ ಹೇಳಿದ್ದಾರೆ. ಇದು ತುರ್ತು ಕಾಲದಲ್ಲಿ ಜಿಲ್ಲೆಯ ಜನತೆಗೆ ನೆರವಾಗಲಿದೆ ಎಂದು ಹೇಳಲಾಗಿದೆ.
ಸರ್ಕಾರವೇ ಇವತ್ತು ಆಕ್ಷನ್ ತಗೊಳ್ತಾ ಇದೆ ಅಂತ ಹೇಳಿದ್ರೆ ಇದು ಅವರು ಮಾಡಿದ ತಪ್ಪಂತ ಪ್ರೂವ್ ಮಾಡಿಕೊಟ್ಟಿದ್ದಾರೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ನಮ್ಮ ಹಾಸ್ಪಿಟ್ಲಲ್ಲೂ ನಾನು ನಿನ್ನೆ ಪೇಪರ್ನಲ್ಲಿ ಒಂದು ಹೇಳಿದ್ದೆ, ಏನಂತ ಹೇಳಿದ್ರೆ ಒಂದು ದಿವಸ ಏನೋ ಆಕ್ಸಿಜನ್ ಲೀಕ್ ಅಂತ ಸುದ್ದಿ ಬಂದಿತ್ತು. ಅದು ಮತ್ತೆ ಅದಕ್ಕೆ ಇರುವಂಥ ಯಾರಾದರೂ ಆಪರೇಟರ್ಸ್ ಆಪರೇಟರ್ಸನ್ನು ಕರೆಕ್ಟಾಗಿ ಇಟ್ಕೊಳ್ಬೇಕು. ಅವಘಡ ಎಲ್ಲಾದರೂ ಹಾಗೆ ಆಗ್ತದೆ, ಆದರೆ ಇಂಥ ಟೈಮ್ನಲ್ಲಿ ಅವಘಡ ಆಗಬಾರ್ದು. ಅದಕ್ಕೆ ಪ್ರಿಕಾಷನ್ ಮೆಜರ್ ಅಂತ ಏನು ಹೇಳ್ತೇವೆ, ಅದಕ್ಕೆ ಬೇಕಾಗುವಂಥ ಮೆಕ್ಯಾನಿಕಲ್ ಅಥವಾ ಯಾರಾದರೂ ಸ್ಟಾಫನ್ನು ಹೆಚ್ಚುವರಿಯಾಗಿ ತೆಗೆದುಕೊಂಡು ಅವರನ್ನು ಯಾವುದೇ ಪರಿಸ್ಥಿತಿಯಲ್ಲಿ ಆ ಆಕ್ಸಿಜನ್ ಸಪ್ಲೈ ಮಾಡುವಾಗ ಪೈಪ್ ಲೈನ್ನಲ್ಲಿ ಆ ಇದು ಏನು ನಾವು ರೆಗ್ಯುಲೇಟರ್ ಅಂತೇವೆ ಅಂಥದ್ದೇನಾದರೂ ಪ್ರಾಬ್ಲಮ್ ಇರಬಾರ್ದು. ಮತ್ತು ರೆಗ್ಯುಲೇಟರಿನ ಮತ್ತು ವ್ಯವಸ್ಥೆ ಪರ್ಯಾಯ ರೆಗ್ಯುಲೇಟರನ್ನು ಇಟ್ಕೊಳ್ಬೇಕಂತ ಹೇಳ್ಕೊಂಡು.